ಎರಡು ಸಾವಿರ ಹದಿನಾರರಲ್ಲಿ ಅರಿಜೋನಾದ ವಂಡಾ ಡೆಂಚ್ ಎಂಬ ಅಜ್ಜಿ ತನ್ನ ಕುಟುಂಬವನ್ನು ಥ್ಯಾಂಕ್ಸ್ಗಿವಿಂಗ್ ಡಿನ್ನರ್ಗೆ ಆಹ್ವಾನಿಸುವ ಸಂದೇಶವನ್ನು ಕಳುಹಿಸಿದರು. ತನ್ನ ಮೊಮ್ಮಗನ ಫೋನ್ ಸಂಖ್ಯೆ ಬದಲಾಗಿದೆ ಎಂದು ಅವಳು ತಿಳಿದಿರಲಿಲ್ಲ. ಬದಲಿಗೆ ಸಂದೇಶವು ತಾನು ಎಂದಿಗೂ ಭೇಟಿಯಾಗದ ಹದಿನಾರು ವರ್ಷದ ಪ್ರೌಢಶಾಲಾ ವಿದ್ಯಾರ್ಥಿನಿ ಜಮಾಲ್ ಹಿಂಟನ್ಗೆ ಹೋಯಿತು. ಜಮಾಲ್ ಅವಳು ಯಾರು ಎಂದು ಕೇಳಿದಾಗ ವಂಡಾ, ಇದು ನಿನ್ನ ಅಜ್ಜಿ ಎಂದು ಉತ್ತರಿಸಿದಳು. ಜಮಾಲ್ ಒಂದು ಚಿತ್ರವನ್ನು ವಿನಂತಿಸಿದಳು ಮತ್ತು ಅವಳು ಅವನ ಅಜ್ಜಿ ಅಲ್ಲ ಎಂದು ನೋಡಿದ ಅವನು ತಮಾಷೆಯಾಗಿ, ನನಗೆ ಇನ್ನೂ ತಟ್ಟೆ ಸಿಗಬಹುದೇ ಎಂದು ಸಂದೇಶ ಕಳುಹಿಸಿದನು. ವಂಡಾ ಪ್ರೀತಿಯಿಂದ ಉತ್ತರಿಸುತ್ತಾ, ಖಂಡಿತ ನೀವು ಮಾಡಬಹುದು, ಅಜ್ಜಿಯರು ಹಾಗೆ ಮಾಡುತ್ತಾರೆ. ಎಲ್ಲರಿಗೂ ಆಹಾರ ನೀಡಿ. ಆ ಸರಳ ದಯೆಯ ಕ್ರಿಯೆಯು ಒಂಬತ್ತು ವರ್ಷಗಳ ಕಾಲ ಇರುವ ಸ್ನೇಹವನ್ನು ಹುಟ್ಟುಹಾಕಿತು. ವಂಡಾಳ ಗಂಡ ಕ್ಯಾನ್ಸರ್ನೊಂದಿಗೆ ಹೋರಾಡಲು ಹೋದಾಗಿನಿಂದ ಅವರು ಪ್ರತಿ ವರ್ಷವೂ ಸಂತೋಷ ಮತ್ತು ದುಃಖಗಳ ಮೂಲಕ ಥ್ಯಾಂಕ್ಸ್ಗಿವಿಂಗ್ ಅನ್ನು ಹಂಚಿಕೊಂಡಿದ್ದಾರೆ. ತಪ್ಪಾಗಿ ಪ್ರಾರಂಭವಾದದ್ದು ಕೃತಜ್ಞತೆಯ ಸುಂದರ ಸಂಪ್ರದಾಯವಾಯಿತು. ಒಂದು ಅನಿರೀಕ್ಷಿತ ಆಹ್ವಾನ ಮತ್ತು ಒಂದು ಹೃತ್ಪೂರ್ವಕ ಧನ್ಯವಾದಗಳು ಮೂಲಕ ವಿಭಿನ್ನ ತಲೆಮಾರುಗಳು ಮತ್ತು ಜನಾಂಗಗಳಿಂದ ಇಬ್ಬರು ಜನರನ್ನು ಒಟ್ಟುಗೂಡಿಸಿತು. ಈ ಕಥೆಯು ಕೃತಜ್ಞತೆ ಎಂಬುದು ಕೇವಲ ಒಂದು ಪದವಲ್ಲ, ಬದಲಾಗಿ ಸಾಮಾನ್ಯ ಕ್ಷಣಗಳನ್ನು ಶಾಶ್ವತ ಸಂಬಂಧಗಳಾಗಿ ಪರಿವರ್ತಿಸುವ ಒಂದು ಅಭ್ಯಾಸ ಎಂಬುದನ್ನು ನಮಗೆ ನೆನಪಿಸುತ್ತದೆ. ಕರ್ಬಿ ಸಂಸ್ಕೃತಿಯಲ್ಲಿ ಹೊಸ ಅಕ್ಕಿಯನ್ನು ತಿನ್ನುವ ಅಕಿಮಿ ಆಂಚೋ ಮೂಲಕ ನಾವು ಇದೇ ರೀತಿಯ ಕೃತಜ್ಞತೆಯ ಆಚರಣೆಯನ್ನು ಹೊಂದಿದ್ದೇವೆ. ಕೊಯ್ಲು ಸಂಗ್ರಹಿಸಿದಾಗ ಸಮುದಾಯವು ಮೊದಲ ಫಲಗಳನ್ನು ಹಂಚಿಕೊಳ್ಳಲು ಒಟ್ಟುಗೂಡುತ್ತದೆ. ಎಲ್ಲರೂ ಭಾಗವಹಿಸುತ್ತಾರೆ: ಕುಟುಂಬ, ಸ್ನೇಹಿತರು, ನೆರೆಹೊರೆಯವರು, ಭೂಮಿಯ ಉಡುಗೊರೆಗಳು, ಅನೇಕ ಕೈಗಳ ಶ್ರಮ ಮತ್ತು ದೇವರು ಒದಗಿಸುವ ಪೋಷಣೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ. ಕೃತಜ್ಞತೆ ಸಲ್ಲಿಸಲು ಯೇಸುವಿನ ಬಳಿಗೆ ಹಿಂದಿರುಗಿದ ಸಮರಿಟನ್ ಕುಷ್ಠರೋಗಿಯಂತೆ ಮತ್ತು ಸರಳ ದಯೆಯ ಕ್ರಿಯೆಯಿಂದ ಸ್ನೇಹ ಬೆಳೆದ ವಂಡ ಮತ್ತು ಜಮಾಲ್ನಂತೆ, ಕಾರ್ಬಿ ಸಂಪ್ರದಾಯವು ಕೃತಜ್ಞತೆಯನ್ನು ಹೃದಯದಲ್ಲಿ ಅನುಭವಿಸುವುದು ಮಾತ್ರವಲ್ಲದೆ ವ್ಯಕ್ತಪಡಿಸಲಾಗುತ್ತದೆ, ಹಂಚಿಕೊಳ್ಳಲಾಗುತ್ತದೆ ಮತ್ತು ಆಚರಿಸಲಾಗುತ್ತದೆ ಎಂದು ನಮಗೆ ಕಲಿಸುತ್ತದೆ. ಇದು ನಮ್ಮನ್ನು ಇಂದಿನ ಸುವಾರ್ತೆಗೆ ತರುತ್ತದೆ. ಹತ್ತು ಕುಷ್ಠರೋಗಿಗಳು ಯೇಸುವಿಗೆ, ಗುರುವೇ, ನಮ್ಮ ಮೇಲೆ ಕರುಣಿಸು ಎಂದು ಕೂಗುತ್ತಾರೆ. ಅವರು ಹತಾಶರಾಗಿದ್ದಾರೆ ಮತ್ತು ಸಮಾಜದಿಂದ ತಿರಸ್ಕರಿಸಲ್ಪಟ್ಟಿದ್ದಾರೆ. ಯೇಸು ಅವರನ್ನು ಪುರೋಹಿತರಿಗೆ ತೋರಿಸಲು ಕಳುಹಿಸುತ್ತಾನೆ ಮತ್ತು ಅವರು ಹೋಗುವಾಗ ಅವರು ಗುಣಮುಖರಾಗುತ್ತಾರೆ. ಆದರೆ ಒಬ್ಬ ಸಮರಿಟನ್ ವಿದೇಶಿ ಯೇಸುವಿಗೆ ಧನ್ಯವಾದ ಹೇಳಲು ಹಿಂತಿರುಗುತ್ತಾನೆ. ಯೇಸು ಕೇಳುತ್ತಾನೆ, ಹತ್ತು ಮಂದಿ ಶುದ್ಧರಾಗಲಿಲ್ಲವೇ? ಒಂಬತ್ತು ಮಂದಿ ಎಲ್ಲಿದ್ದಾರೆ? ಈ ಪ್ರಶ್ನೆ ಅವರ ಬಗ್ಗೆ ಮಾತ್ರವಲ್ಲ, ಇದು ನಮ್ಮ ಬಗ್ಗೆ. ನಮ್ಮ ಅಗತ್ಯದಲ್ಲಿ ನಾವು ಎಷ್ಟು ಬಾರಿ ದೇವರಿಗೆ ಮೊರೆಯಿಡುತ್ತೇವೆ, ಆದರೆ ಆತನ ಆಶೀರ್ವಾದಗಳನ್ನು ಪಡೆದಾಗ ಕೃತಜ್ಞತೆಯಿಂದ ಹಿಂತಿರುಗಲು ಮರೆಯುತ್ತೇವೆ. ಒಂಬತ್ತು ಮಂದಿ ಕುಷ್ಠರೋಗಿಗಳು ದೈಹಿಕವಾಗಿ ಗುಣಮುಖರಾದರು, ಆದರೆ ಒಬ್ಬ ವ್ಯಕ್ತಿ ಮಾತ್ರ ಕೃತಜ್ಞತೆ ಮತ್ತು ನಂಬಿಕೆಯ ಮೂಲಕ ಗುಣಮುಖರಾದರು.
ಯೇಸು ಸಮಾರ್ಯದವನಿಗೆ ಹೇಳುತ್ತಾನೆ, ನಿನ್ನ ನಂಬಿಕೆಯು ನಿನ್ನನ್ನು ಗುಣಪಡಿಸಿದೆ. ಆಧ್ಯಾತ್ಮಿಕ ರೂಪಾಂತರವಿಲ್ಲದೆ ಗುಣಪಡಿಸುವುದು ಅಪೂರ್ಣ. ಕೃತಜ್ಞತೆಯು ಗುಣಪಡಿಸುವಿಕೆಯನ್ನು ಪವಿತ್ರವಾಗಿ ಪರಿವರ್ತಿಸುತ್ತದೆ. ನಮ್ಮ ಸಂಸ್ಕೃತಿಯು ಆಗಾಗ್ಗೆ ತ್ವರಿತ ಪರಿಹಾರಗಳನ್ನು ಹುಡುಕುತ್ತದೆ. ಆರೋಗ್ಯ ಪ್ರವೃತ್ತಿಗಳು, ಸಮೃದ್ಧಿಯ ಘೋಷಣೆಗಳು, ಸ್ವಸಹಾಯ ಯೋಜನೆಗಳು, ಆದರೆ ಇವು ದೇವರೊಂದಿಗೆ ನಿಜವಾದ ಸಮನ್ವಯವಿಲ್ಲದೆ ನಮ್ಮನ್ನು ಖಾಲಿಯಾಗಿ ಬಿಡುತ್ತವೆ. ನಮ್ಮಲ್ಲಿ ಅನೇಕರು ಭಾನುವಾರದ ಮಾಸ್ ಅನ್ನು ದಿನನಿತ್ಯದ ಕೆಲಸದಂತೆ ಪರಿಗಣಿಸುತ್ತೇವೆ. ನಾವು ಸಾಂತ್ವನಕ್ಕಾಗಿ, ಪರಿಚಿತ ಪ್ರಾರ್ಥನೆಗಳಿಗಾಗಿ, ಬಹುಶಃ ಕೆಲವು ಉನ್ನತಿಗೇರಿಸುವ ಹಾಡುಗಳಿಗಾಗಿ ಬರುತ್ತೇವೆ. ಆದರೆ ದೇವರು ನಮ್ಮ ಹೃದಯಗಳನ್ನು ಪರಿವರ್ತಿಸಲು ಅನುಮತಿಸದೆ ನಾವು ಹೊರಡುತ್ತೇವೆ. ಆಧುನಿಕ ಜೀವನವು ಆಯ್ದ ಕೃತಜ್ಞತೆಯನ್ನು ಪ್ರೋತ್ಸಾಹಿಸುತ್ತದೆ. ಅನುಕೂಲಕರ ಸಮಯಗಳಲ್ಲಿ ನಾವು ಧನ್ಯವಾದ ಎಂದು ಹೇಳುತ್ತೇವೆ, ಥ್ಯಾಂಕ್ಸ್ಗಿವಿಂಗ್ ಡಿನ್ನರ್, ಸಾಮಾಜಿಕ ಮಾಧ್ಯಮ ಅಥವಾ ಶುಭಾಶಯ ಪತ್ರಗಳು. ಆದರೆ ದೈನಂದಿನ ಉಡುಗೊರೆಗಳಿಗಾಗಿ ನಾವು ಎಷ್ಟು ಬಾರಿ ದೇವರಿಗೆ ಧನ್ಯವಾದ ಹೇಳುತ್ತೇವೆ? ಆರೋಗ್ಯಕರವಾಗಿ ಎಚ್ಚರಗೊಳ್ಳುವುದು, ಶಾಂತಿಯ ಕ್ಷಣಗಳು, ಕಾಳಜಿಯುಳ್ಳ ಸ್ನೇಹಿತ, ಮೇಜಿನ ಮೇಲೆ ಆಹಾರ. ಒಂದು ಸುಂದರವಾದ ಮಲಯಾಳಂ ಹಾಡು ಈ ಪ್ರತಿಬಿಂಬವನ್ನು ಸಂಪೂರ್ಣವಾಗಿ ಸೆರೆಹಿಡಿಯುತ್ತದೆ. ನಂದಿಯಾರೋಡು ನಾನು ಹೇಳಬೇಕು ಅಂದರೆ ನಾನು ಯಾರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು? ಗಾಯಕಿ ನಾವೆಲ್ಲರೂ ಕೇಳುವ ಅದೇ ಪ್ರಶ್ನೆಯನ್ನು ಕೇಳುತ್ತಾರೆ. ನಮ್ಮ ಕೃತಜ್ಞತೆಗೆ ಯಾರು ನಿಜವಾಗಿಯೂ ಅರ್ಹರು? ನಮ್ಮ ಕೃತಜ್ಞತೆಗಳು ಅಂತಿಮವಾಗಿ ಜನರಿಗೆ ಅಥವಾ ಸಂದರ್ಭಗಳಿಗೆ ಮಾತ್ರವಲ್ಲ, ಪ್ರತಿಯೊಂದು ಆಶೀರ್ವಾದದ ನಿಜವಾದ ಮೂಲವಾದ ಯೇಸುವಿಗೆ ಹೋಗಬೇಕು ಎಂದು ಹಾಡು ನಮಗೆ ನೆನಪಿಸುತ್ತದೆ. ವಂಡ ಮತ್ತು ಜಮಾಲ್ ಅವರ ಅನಿರೀಕ್ಷಿತ ಸ್ನೇಹ, ಸಮರಿಟನ್ನರ ಕೃತಜ್ಞತಾ ಹೃದಯ ಮತ್ತು ದೇವರ ಪ್ರಾವಿಡೆನ್ಸ್ ಅನ್ನು ಆಚರಿಸುವ ಅಕಿಮಿ ಮತ್ತು ಚೋ ಸಂಪ್ರದಾಯಗಳಂತೆ ಕೃತಜ್ಞತೆಯು ಜೀವನವನ್ನು ಪರಿವರ್ತಿಸುವ ಶಕ್ತಿಯನ್ನು ಹೊಂದಿದೆ. ನಾಗರಿಕ ಹಕ್ಕುಗಳ ಹೋರಾಟದ ಸಮಯದಲ್ಲಿ ತನ್ನ ದಾಳಿಕೋರರನ್ನು ಕ್ಷಮಿಸಿದ, ಕೃತಜ್ಞತೆಯ ಮೂಲಕ ನೋವನ್ನು ಶಾಂತಿಯನ್ನಾಗಿ ಮಾಡಿದ ಜಾನ್ ಪರ್ಕಿನ್ಸ್ ಅವರನ್ನು ಪರಿಗಣಿಸಿ. ಅಥವಾ ಸ್ವಾತಂತ್ರ್ಯಕ್ಕಾಗಿ ಕೃತಜ್ಞತೆಯಿಂದ ತನ್ನ ಜೀವನವನ್ನು ತ್ಯಾಗ ಮಾಡಿದ, ಅದನ್ನು ಹಂಚಿಕೊಳ್ಳಲು ಇತರರನ್ನು ಪ್ರೇರೇಪಿಸಿದ ವಿಯೋಲಾ ಲಿಯುಗು ಅವರನ್ನು ಪರಿಗಣಿಸಿ. ಹಾಗಾದರೆ ನಮ್ಮ ಬಗ್ಗೆ ಏನು? ಸಭ್ಯ ಕೃತಜ್ಞತೆಯಿಂದ ಆಮೂಲಾಗ್ರ ಕೃತಜ್ಞತೆಗೆ ನಾವು ಹೇಗೆ ಚಲಿಸಬಹುದು? ಮೊದಲನೆಯದಾಗಿ, ಪ್ರಾರ್ಥನೆಯನ್ನು ಒಂದು ಬಾಧ್ಯತೆಯಾಗಿ ಪರಿಗಣಿಸುವುದನ್ನು ನಿಲ್ಲಿಸಿ. ಗುಣಪಡಿಸುವವರನ್ನು ಭೇಟಿಯಾಗಲು ನಿರೀಕ್ಷಿಸಿ ಬನ್ನಿ. ವಿಭಿನ್ನವಾಗಿ ಬದುಕಲು ದೃಢನಿಶ್ಚಯದಿಂದ ಹೊರಡಿ. ಎರಡನೆಯದಾಗಿ, ನಿಮ್ಮ ಕೃತಜ್ಞತೆಯನ್ನು ಪ್ರಾಮಾಣಿಕವಾಗಿ ಪರೀಕ್ಷಿಸಿ. ಈ ವಾರ ನೀವು ನಿಮ್ಮ ಧನ್ಯವಾದ ಪ್ರಾರ್ಥನೆಗಳನ್ನು ಎಣಿಸಿದರೆ ಎಷ್ಟು ಇರುತ್ತದೆ? ಮೂರು, ಹತ್ತು, ಎಪ್ಪತ್ತು ಅಥವಾ ಒಂಬತ್ತು ಕುಷ್ಠರೋಗಿಗಳಂತೆ ನೀವು ಮೌನವಾಗಿರುತ್ತೀರಾ? ಅಂತಿಮವಾಗಿ ಜೀವನವು ನೋವುಂಟು ಮಾಡಿದಾಗ ಆತಂಕ, ನಷ್ಟ ಅಥವಾ ಒಂಟಿತನ, ಹತಾಶೆಯು ಕೊನೆಯ ಪದವನ್ನು ಹೊಂದಲು ಬಿಡಬೇಡಿ.
ಆಗಲೂ ದೇವರ ಉಪಸ್ಥಿತಿ ಮತ್ತು ಭರವಸೆಗಳಿಗಾಗಿ ಆತನಿಗೆ ಧನ್ಯವಾದ ಹೇಳಲು ಆಯ್ಕೆ ಮಾಡಿ. ಕ್ರಿಶ್ಚಿಯನ್ ಧರ್ಮವು ಸರಳ ವ್ಯವಹಾರವಲ್ಲ. ನಾನು ದೇವರಿಗೆ ಧನ್ಯವಾದ ಹೇಳುತ್ತೇನೆ, ಅವನು ನನ್ನನ್ನು ಆಶೀರ್ವದಿಸುತ್ತಾನೆ. ಇದು ಎಲ್ಲವನ್ನೂ ಬದಲಾಯಿಸುವ ರೂಪಾಂತರದ ಸಂಬಂಧವಾಗಿದೆ. ಕೃತಜ್ಞತೆಯು ವೇಳಾಪಟ್ಟಿ ಮಾಡುವ ಕರ್ತವ್ಯವಲ್ಲ, ಆದರೆ ಅದು ಉಳಿಸಲ್ಪಟ್ಟಿದೆ ಎಂದು ತಿಳಿದಿರುವ ಹೃದಯದ ಭಂಗಿ. ಆದ್ದರಿಂದ ಪಾದ್ರಿಯು ನಮ್ಮ ದೇವರಾದ ಕರ್ತನಿಗೆ ಕೃತಜ್ಞತೆ ಸಲ್ಲಿಸೋಣ ಎಂದು ಹೇಳಿದಾಗ ನಿಮ್ಮ ಆಮೆನ್ ಒಂದು ಪದಕ್ಕಿಂತ ಹೆಚ್ಚಿರಲಿ. ಹಿಂದಿರುಗಿದ ಒಬ್ಬ ಕುಷ್ಠರೋಗಿಯಂತೆ ಕೃತಜ್ಞತೆಯ ಹೃದಯದಿಂದ ಬದುಕುವ ಪ್ರತಿಜ್ಞೆಯಾಗಿರಲಿ. ಒಮ್ಮೆ ಮಾತ್ರ ಕೃತಜ್ಞರಾಗಿರದೆ ಜೀವಿತಾವಧಿಯಲ್ಲಿ ಆಮೂಲಾಗ್ರ ಕೃತಜ್ಞತೆಗೆ ಬದ್ಧರಾಗಿರಿ. ಆಮೆನ್.
EchoesOfTheWord, echoing Christ in every heart where silence speaks and every voice matters. Rooted in Carmelite contemplation and creative prophecy reflections, visuals and captions, crafted with love and multilingual, inclusive. Spirit-led. You are not just a viewer, you are part of the echo. Join a community that honors every voice. Let the word resound through hearts, screens, and lives. Welcome home. May every post be a prayer, every image a window to grace. Subscribe, share, commit. Prayer requests and mass intentions. We believe in the power of prayer and the grace of community. If you'd like us to lift your intentions in prayer or include them in our mass offerings, you can write to us. Email, echoesoftheword at proton dot me. Mobile phone WhatsApp, plus nine one eight nine eight one two two three four eight five.